F I R ದಾಖಲಿಸಿದ್ದಕ್ಕೆ ಶಾಸಕ ವೇದವ್ಯಾಸ್ ಕಾಮತ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಮನ ವಿರುದ್ಧ ಯಾರೇ ಮಾತನಾಡಿದ್ರೂ ಹೋರಾಟ ಶತಸಿದ್ಧ. ಸುವರ್ಣ ನ್ಯೂಸ್ಗೆ ಶಾಸಕ ವೇದವ್ಯಾಸ್ ಕಾಮತ್ ಹೇಳಿಕೆ. ಶಾಸಕ ಭರತ್ ಶೆಟ್ಟಿ ಜೆರೋಸಾ ಶಾಲೆ ಬಳಿ ಬರಲೇ ಇಲ್ಲ. ಶರಣ್ ಪಂಪ್ವೆಲ್ ಕೂಡ ಜೆರೋಸಾ ಶಾಲೆಗೆ ಬಂದಿಲ್ಲ. ಬರದೇ ಇದ್ದವರ ಮೇಲೂ ಕೂಡ ಎಫ್ಐಆರ್ ದಾಖಲಿಸಿದ್ದಾರೆ. ಅಧಿಕಾರಿಗಳಿಗೆ ಒತ್ತಡ ಹಾಕಿ ಎಫ್ಐಆರ್ ಮಾಡಿಸಿದ್ದಾರೆ. ಶಿಕ್ಷಕಿ ಹಿಂದೂ ದೇವರ ವಿರುದ್ಧ ಮಾತನಾಡಿದ್ದಾರೆ, ಆದರೆ ಅವರ ವಿರುದ್ಧ ಎಫ್ಐಆರ್ ಆಗಿಲ್ಲ. ಸಂವಿಧಾನಿಕ ಅಧಿಕಾರ ಮೊಟಕು ಮಾಡುವಂತಹ ಹಿಟ್ಲರ್ ಆಡಳಿತ ಇದು ಅಂತ ಸರ್ಕಾರದ ವಿರುದ್ಧ ವೇದವ್ಯಾಸ್ ಕಾಮತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜೆರೋಷ ಶಾಲೆಯಲ್ಲಿ ಶಿಕ್ಷಕಿಯಿಂದ ಧರ್ಮದ ಅವಹೇಳನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಟ್ವಿಸ್ಟ್ಗಳನ್ನು ಪಡೀತಾ ಇರುವಂಥದ್ದು. ಸದ್ಯಕ್ಕೆ ಈಗ ಯಾರೋ ಒಬ್ಬರು ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ವೇದವ್ಯಾಸ್ ಕಾಮತ್ ಸೇರಿದಂತೆ ಶಾಸಕ ಭರತ್ ಶೆಟ್ಟಿ ಮತ್ತು ಹಿಂದೂಪರ ಸಂಘಟನೆಯ ಮುಖಂಡರುಗಳ ವಿರುದ್ಧ ಒಂದು ಎಫ್ I R ಅನ್ನು ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿದೆ. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಶಾಸಕರಾದಂಥ ವೇದವ್ಯಾಸ್ ಕಾಮತ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ಮೊನ್ನೆ ಪ್ರತಿಭಟನೆ ಆಯಿತು, ಆ ಶಿಕ್ಷಕಿಯವರ ಸಸ್ಪೆಂಡ್ ಕೂಡ ಆಯಿತು, ಈಗ ನಿಮ್ಮ ಮೇಲೆ ಎಫ್ I R ಆಗಿದೆ, ನಿಮ್ಮ ಮತ್ತು ಶಾಸಕ ಭರತ್ ಶೆಟ್ಟಿ ಅವರ ಮೇಲೆ ಕೂಡ ಎಫ್ I R ಆಗಿದೆ, ಪ್ರತಿಕ್ರಿಯೆ?
ಇವತ್ತು ಘಟನೆ ಆದಂಥ ಮೂರನೇ ದಿನಕ್ಕೆ ಆ ಪರಿಸರದ ಹೆತ್ತವರು ಮತ್ತು ಆ ಪರಿಸರದ ಸಾರ್ವಜನಿಕರು ಶಾಲೆಯ ಹೊರಗಡೆ ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರಾಗಿ ನನಗೆ ಕರೆ ಮಾಡಿದ್ದಾರೆ. ಸ್ಥಳೀಯ ಶಾಸಕರಿಗೆ ನನಗೆ ಕರೆ ಮಾಡಿದಾಗ ನನ್ನ ಕ್ಷೇತ್ರದ ಜನರು, ಹೆತ್ತವರು, ಸಾರ್ವಜನಿಕರು ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನೀವು ಬರಬೇಕು ಅಂತ ಹೇಳಿದಾಗ ನಾನು ಹೋಗಿದ್ದೀನಿ. ಸರಿಸುಮಾರು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸರಿಸುಮಾರು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆ ತನಕ ನಾನು ಅಲ್ಲಿರುವಾಗ ಶಾಲೆಯ ಆಡಳಿತ ಮಂಡಳಿಯವರಿಗೆ ನಾನು ಮಾತಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟವರನ್ನು ಕರೆದಾಗಲೂ ಕೂಡ ಅವರು ಮಾತಾಡ್ಲಿಕ್ಕೆ ಬಂದಿಲ್ಲ. ಹೊರಗಡೆ ಪ್ರತಿಭಟನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಹತ್ರ ಮತ್ತು ಮಕ್ಕಳ ಹತ್ರ ಎಲ್ಲರ ಹತ್ರ ಯಾರೆಲ್ಲ ಇದ್ದಾರೆ ಅವ್ರ ಹತ್ರ ಸತ್ಯ ಸತ್ಯಗಳನ್ನು ತಿಳ್ಕೊಂಡಾಗ ದೇವರಿಗೆ ಅವಹೇಳನ ಮಾಡಿದ್ದಾರೆ, ರಾಮನಿಗೆ ಅವಹೇಳನ ಮಾಡಿದ್ದಾರೆ, ನಾಗನಿಗೆ ಅವಹೇಳನ ಮಾಡಿದ್ದಾರೆ, ಎಲ್ಲ ಮಾತುಗಳು ತಿಳ್ಕೊಂಡಾಗ ನಾನು ಆ ಶಾಲೆಯ ಹೆಡ್ಮಿಸ್ಟ್ರೆಸ್ಸಿಗೆ ಅವರನ್ನು ಯಾಕೆ ನೀವು ಸಸ್ಪೆಂಡ್ ಮಾಡಲ್ಲ, ಒಂದು ಧರ್ಮಕ್ಕೆ ಅವಿರೋಧ ವಿಭಿನ್ನವಾಗಿ ಮಾತನಾಡುವಂಥ ಪಠ್ಯಪುಸ್ತಕದಲ್ಲಿ ಇಲ್ಲದಂಥ ವಿಚಾರಗಳು ಅವರು ಮಾತಾಡ್ತಾರೆ ಅಂತೇಳಿ ಆದರೆ ಅವ್ರ ಬಗ್ಗೆ ಕ್ರಮವನ್ನು ವಹಿಸ್ಕೊಳ್ಬೇಕು ಅಂತೇಳಿ ನಾನು ಅವರಿಗೆ ಒತ್ತಡವನ್ನು ಹಾಕಿದ್ದೇನೆ, ಅವರಿಗೆ ಘಂಟಾಘೋಷವಾಗಿ ಹೇಳಿದ್ದೇನೆ. ಪ್ರತಿಭಟನೆ ಮಾಡೋದು ಸಂವಿಧಾನದಲ್ಲಿ ಅಂಬೇಡ್ಕರ್, ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಅಧಿಕಾರ. ಶಾಲೆಯ ಕಂಪೌಂಡ್ ಹೊರಗಡೆ ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ಎಲ್ಲಿಯೂ ಕೂಡ ಯಾವ ಕಾನೂನಿನಲ್ಲಿಲ್ಲ. ಪ್ರತಿಭಟನೆ ಮಾಡಿದ್ದಕ್ಕಾಗಿ ಇವತ್ತು ಎಫ್ I R ಮಾಡ್ತಾರೆ ಅಂತೇಳಿ ಆದರೆ ಕಾಂಗ್ರೆಸ್ ಸರ್ಕಾರದ ನಿಲುವೇನು? ಇವತ್ತು ಡಿ ಡಿ ಪಿ ಅವರು ಭಾಳ ದೊಡ್ಡ ರೀತಿಯಲ್ಲಿ ಅದನ್ನು ತನಿಖೆ ಮಾಡಿ ಅದಕ್ಕೆ ಅವರು ಎಲ್ಲ ರೀತಿಯ ತನಿಖೆಯನ್ನು ಅವರು ಮಾಡಬೇಕಾದಂಥ ಅಧಿಕಾರಿಯಾಗಿದ್ದರು. ಇವತ್ತು ಡಿ ಡಿ ಪಿ ಅವರಿಗೆ ಸತ್ಯಾಸತ್ಯತೆ ತಿಳಿದಿದೆ. ಡಿ ಡಿ ಪಿ ಅವರು ಎಲ್ಲೋ ಆ ಟೀಚರ್ ಮಾಡಿದ್ದು ತಪ್ಪು ಅಂತೇಳಿ ಆ ರಿಪೋರ್ಟ್ ಕೊಡ್ತಾರೆ ಅಂತ ಹೇಳೋ ಕಾರಣ ಡಿ ಡಿ ಪಿಯನ್ನೇ ವರ್ಗಾವಣೆ ಮಾಡಿದರು.
ಒಂದು ಇಲಾಖೆ ತನಿಖೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ತನಿಖೆ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ತಾರೆ ಅಂತೇಳಿ ಆದರೆ, ವರ್ಗಾವಣೆ ಮಾಡ್ತಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ನವರ ಮನಸ್ಸಿನಲ್ಲಿ ಇದ್ದಿದ್ದು ಏನು ಅಂತ ಹೇಳೋದು ಪ್ರಶ್ನೆ.
ಅಂದರೆ ಬರದೇ ಇರುವವರ ಮೇಲೆ ಪ್ರತಿ ಎಫ್ I R ಮಾಡಿದರೆ ಒಬ್ಬ ತನಿಖಾಧಿಕಾರಿ ಇದನ್ನು ಗಮನಕ್ಕೆ ತೆಗೆದುಕೊಳ್ಬೇಕನ್ನುವಂಥ.
ಅಲ್ಲ ನೋಡಿ, ಇವತ್ತು ಕಾಂಗ್ರೆಸ್ ಆಡಳಿತ ಇದೆ, ತನಿಖಾ ಅಧಿಕಾರಿಗಳಿಂದ ಹಿಡಿದು ಎಲ್ಲರಿಗೂ ಕಾಂಗ್ರೆಸ್ನವರು ಅವರು ಬಹಳ ಒತ್ತಡವನ್ನು ಹಾಕಿ, ಇಲ್ಲದಿದ್ದರೆ ನಿಮ್ಮನ್ನು ಈಗ ಡಿ ಡಿ ಪಿಯನ್ನು ಟ್ರಾನ್ಸ್ಫರ್ ಮಾಡಿದಾಗ ಆ ಪೊಲೀಸ್ ಇನ್ಸ್ಪೆಕ್ಟರ್ನೋ ಇನ್ಯಾರನ್ನು ಟ್ರಾನ್ಸ್ಫರ್ ಮಾಡುವಂಥ ಒತ್ತಡ ಹಾಕ್ತಾರೆ. ಹಾಗಾಗಿ ಅವರು ಭರತ್ ಶೆಟ್ಟಿ ಅವರು ಭರತ್ ಶೆಟ್ಟಿ ಅವರು ಜೆರೋಸಾ ಶಾಲೆ ಹತ್ರ ಬರಲಿಲ್ಲ, ಶರಣ್ ಪಂಪಲ್ಲಿ ಬರಲಿಲ್ಲ. ಬರದದ್ದ ವ್ಯಕ್ತಿಗಳ ಮೇಲೆ ಎಫ್ I R ಮಾಡಿದ್ದಾರೆ ಅಂತೇಳಿ ಆದರೆ ಇದರಲ್ಲಿ ಕಾಂಗ್ರೆಸ್ನವರ ಅವರ ಮನಸ್ಸಿನಲ್ಲಿ ಇರುವಂಥ ಭಾವನೆಗಳೇನು? ಒಟ್ಟಾರೆ ಯಾರೆಲ್ಲ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.